ನೀನು ಐದಿಲ್ ಕಾಣಿಸ್ತದ್ರಿ ಅವ್ರು ರಾತ್ರಿ ಬಂಡೆ. ಬೆಳಗ್ಗೆ ನೋಡ್ರಿ ಫ್ರೆಂಡ್ಸ್ ಪಾರ್ಕಿಂಗ್ ಯಾವತ್ತು. ಹಾಂ ನಡಿ ಮನ್ಯಾಗ. ಸೊ ಮುದ್ದ ಮಾಡ್ತಿದ್ದೇನು ಒತ್ತು ಮಾಡ್ಬೇಕಂತ ತಿಳಿಸ್ನಿ. ಈಗ ಎಟ್ಟತತ್ತಿ ಏನು ಬಿಟ್ಟಿದ್ದು ತಗೋ ಅಂತಂದ್ರೆ ಮತ್ತೆ ಸಾಲಿಗೆ ಹೋಗೋದು ಬಿಡ್ಬೇಕಂತಾಳ್ರಿ ಒಟ್ಟು ಇವತ್ತಕ್ಕೆ ಸ್ನೇಹ ಒತ್ತು ಮಾಡ್ಕೇಸಿ. ಈಗ ನೈಟ್ ಇಲ್ಲೇ ಮಲ್ಕೊಂಡಿವ್ರಿ ಫ್ರೆಂಡ್ಸ. ವಿಡಿಯೋನ ತೊಗೊಳಕ್ಕೆ ಆಗಲಿಲ್ಲ, ಫುಲ್ ಸುಸ್ತು, ಎಲ್ಲರ ಜೊತೆ ಹರಟಿ ಇದೇ ಆಯಿತು. ಇವಾಗ ಮನೆಯಾಗ ವಾಟಿಕ್ಳಿನೇ ಹೋಗೈತ್ರಿ ಅಂದು ಇವಾಗ ಮನೆ ಕಡೆ ಹೊರಟಿದ್ದೀವಿ ನೋಡ್ರಿ. ಓ ಓ ನೀನು ಇಷ್ಟೊತ್ತಿಗೆ ಗಡಿ ಬಿಡಿ ಗದ್ದಲ ಎಲ್ಲ ಐತೆ ನೋಡ್ರಿ. ಫಂಕ್ಷನ್ದು ಸಂಭ್ರಮ ಸಡಗರ ಇತ್ತು. ನಾವು ಸಣ್ಣವ್ರಿದ್ದಾಗ ಇದ್ರ ಮ್ಯಾಗ ಕುತ್ಕೊಂಡು ಆಡ್ತಿದ್ದೇವ್ರಿ ಜಾರ್ಕೋ ಬಂಡಿ. ಹಾಂ, ಗಸರ್ಗುಂಡಿ ಸರ್ಕ ಕೇಳ್ತತಮ್ಮಿ. ಪಾಣಿ ಕದಿ ಐತೆ ಓ ಉದೇ ಬಾಯ್ ಬರ್ರಿ. ಆ ಮಾ ಅಲ್ಲಾರ್ದ ಏನು ಮಾಡ್ತದ ಎತ್ತರ ಐತದ ಪರಮಮ್ಮಿ. ಮನೆಗೆ ಹೋಗೋಣ ಬರ್ರಿ. ನಮ್ಮ ಬಾಡಿಗೆ ಮನೆಗೆ ಬಂದು ನೋಡ್ರಿ. ಇದು ನೋಡೋಣ ಒಂಥರ ಸೆಂಟಿಮೆಂಟ್ ಅದಂಗೆ ಅಂತ ಅನಿಸ್ತದ್ರಿ. ಸದ್ಯಕ್ಕೆ ಬಿಟ್ಟು ಹೋಗ್ಬೇಕಪ್ಪ ಅಂತೇಳಿ. ಇಲ್ಲಿ ನೋಡ್ರಿ ಸ್ನೇಹ ಸದ್ಯಕ್ಕೆ ಇಲ್ಲಿ ಕರಿಬೇವು ಹರ್ಕೊಂಬರಕೋಗ ಆಜು ಬಾಜು ಮಂದಿ ಎಲ್ಲ ಭಾಳ ಚಂದ ಇದ್ದರು ನೋಡ್ರಿ ಫ್ರೆಂಡ್ಸ. ಕರಿಬೇವು ಎನಿ ಟೈಮ್ ಹರ್ಕೋರಿ, ಬ್ಯಾಡ ಅಂತಿದ್ದಿಲ್ಲ ಅವ್ರು. ಹೆಂಗೆ ಹರಿತೀರಿ, ಹೆಂಗೆ ಹೆಂಗೆ ತಗೋತೀರಿ ಅಟ್ಟು ಚಿಗಿತಿತ್ತದು. ದೊಡ್ಡ ದೊಡ್ಡ ಎಲ್ಲಿ ತಗೊಮ್ಮವ್ವ. ಅಯ್ಯವ್ವ ಮಳೆ ಅಂತೂ ಜಗ್ಗಿ ಬಂದೈತ್ರಿ, ಇನ್ನೂ ಆರಿಲ್ಲ ನೋಡ್ರಿ ಪಾರ್ಕಿಂಗ್ ಅದೆಲ್ಲ. ಇವು ಮನೆಯಲ್ಲಿ ನೋಡ್ರಿ ಚಿಗಾಕತ್ತಾವ ಚಂದಾಗ. ಮತ್ತು ಇದೆಲ್ಲಿ ಸಿಗ್ತಾವ ನೋಡ್ರಿ ಉಳ್ದು ಎಲ್ಲ. ಈ ಕಡೆನೂ ಮಸ್ತಾಗಿ ಚಿಗುರು ಬಿಟ್ಟದ ನೋಡ್ರಿ. ನಾಲ್ಕೈದು ಕಡ್ಡಿ ಹರ್ಕೊಂಬ, ಎಟ್ಟತ್ ಮಾಡ್ತೀಮವ್ವ. ಎಲ್ಲ ಬೆಳ ಬೆಳಗಾಗಿತ್ತಲ್ಲ ಹೋದು ಎಲ್ಲ ಹಂಗೈತಿ, ಇದಾಗೈತ್ರಿ ಅದು ರೋಗ ಅಂತಾರಲ್ಲ ಮಜ್ಜಿಗೆ. ಹಾಂ ಸಾಕು ಬರ್ರಿ ಸಾಕು, ಎರಡೇ ಕಡ್ಡಿ ಅಂತೀನ. ನೀನಲ್ಲಿ ಫಂಕ್ಷನ್ ಮಾಡಿದ್ದೆ ನೋಡ್ರಿ. ಎಷ್ಟು ಕುಂದ ಪಲ್ಯ ಮತ್ತು ರಬಡಿ ಎಲ್ಲ ಉಳ್ದಿತ್ತು. ಎಲ್ಲರಿಗೆ ಪ್ಲಾಟ್ನ್ಯಾಗ ಓಡಾಡಿ ಏ ಹುಚ್ಚ ಓಡಾಡಿ ಹಂಚಿ ನಾವಿಷ್ಟು ತೊಗೊಂಡಿದ್ವಿ. ಹಾಂ ಆರಾಮ್ ರೀ, ನಾವು ಆರಾಮ್ ನೋಡ್ರಿ. ಓನರ್ ಎಂಟಿ ನಮ್ದು ಓನರ್ ಅಂಕಲ್ ಅವರು ಅಕ್ಕ ನೋಡ್ರಿ ಅವರು. ಏ ಮವ್ವ ಅದು ಗೇಟ್ ಬಂದ್ ಮಾಡಿ ಬರ್ಬೇಕಿಲ್ಲ ಸ್ನೇಹ. ಹುಡುಗರು ಮಾತಾ ಕೇಳಲ್ರಿ.
ಈ ಸದ್ಯಕ್ಕೆ ಉಪ್ಪಿಟ್ಟು ಮಾಡತ್ತೀನಿ ನೋಡ್ರಿ, ಕೇಸರಿ ರವಾದ ಉಪ್ಪಿಟ್ಟು ಇಲ್ಲೇ ತೊಗೊಂಡು ಬಂದಿದ್ರು ಯಜಮಾನ್ರು. ಅದ್ರ ಅಗಳು ದಮ್ ದಮ್ ಆಗುತ್ತೆ ರೀ ಇದು. ಮನ್ಯಾಗ ರವೆ ಒಡಿಸಿ ದಪ್ಪಗ ರವೆ ಒಡಿಸಿ ಉಪ್ಪಿಟ್ಟು ಮಾಡ್ತೀವಲ್ಲ, ಇದು ಕನ್ನಡ ಸಲ ನಾವು ತಿಂತಿದ್ವಿ ನೋಡ್ರಿ ಫ್ರೆಂಡ್ಸ್ ಉಪ್ಪಿಟ್ಟು ಆ ಥರ ಆಗುತ್ತೆ, ದಪ್ಪ ಆಗುತ್ತೆ. ಬಟ್ ಏನು ಮಾಡೋಕ್ಕಾಗಲ್ಲ, ಇದನ್ನ ಮಾಡ್ಕೋಬೇಕ್ರಿ ಫ್ರೆಂಡ್ಸ. ಬಟ್ ಒಂದು ಟೈಮಿಗೆ ಈಡಾಗುತ್ತೆ ನೋಡ್ರಿ ಇದು. ಉದ್ದಿನ ಬೇಳೆ ಅದೆಲ್ಲ ಆ ಕಡೆ ಅದಾವು, ನಿಮಗಿದ್ದಂಗೆ ಮಾಡ್ತೀನಿ ನೋಡ್ರಿ.
ಇಲ್ಲ ಬಾಯ್ ಕಡೆ
ಇದೆಲ್ಲ ಸ್ವಲ್ಪ ಬಾಂಡೆಗಳೆಲ್ಲ ತಿಕ್ಕೊಂಡು ತೊಳ್ಕೊಂಡು ರೀ.
ಬಾ.
ಅವೆಲ್ಲ ಡಬ್ಬಿಗಳು ತಳಗೆ ಇಳಿಸ್ತೀರೇನು?
ಮಾಡೋ ಸಲಕ್ಕೆ ಹೇಳುತ್ತೀನಿ, ನೀ ಗಡಬಡ ಮಾಡಾಲಾಗಿದೆ ಅಂತೇಳಿ ನೀ
ಅಯ್ಯಯ್ಯವ್ವ, ನಿಮ್ಗಿನ ಎಟ್ಟೇನು ನಾಲ್ಕು ಕೈಲೇ ಓಡಾಡ್ಬೇಕೇನ?
ಪಟ್ಟ ನೀವು ಉಪ್ಪಿಟ್ಟು ಮಾಡಿ ಇಳಿಸ್ತೀನಿ ಕೆಳಗೆ ಅದ ಅಂಡರ್ವೇರ್ ಬನಿಯನ್ ಹಾಕೊಂಡು
ಒಟ್ಟ ಗಡಬಡ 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 ಮಾಡಾತಿದ್ ಕಾಣಿಸಲ್ರಿ ಅವ್ರಿಗೆ.
ನನ್ನ ಓಡ್ ಹೋಗ್ತೀನಿ. ನೀ ಏನ್ ಮಾಡೋದು ಮಾಡ್ಕೊ. ಡಬ್ಯಾಗ ಚೀಲಗಳು ತಗೋ, ಎಷ್ಟು ಚೀಲ ತೊಗೊಂಬರ್ದು ಹೇಳು, ಚೀಲಗಳು ತರ್ತ
ಯಾಕ ಯಾಕಡೆ ಓಡೋತಿರಿಪ್ಪ?
ಕೆಲ್ಸಿಗೆ
ಕೆಲಸ ನೋಡೋಣ ನನಗೆ ರಗಡ ಆಕತ್ತದ. ಇವ್ರು ಬರೀ ಮ್ಯಾಗಿನ ಮ್ಯಾಗಿನ ಮಾಡ್ತಾರೆ, ನಾವು ಅಲ್ಲಿಗೆ ಹೋಗಿ ಬಂದು ಮತ್ತೆ ಇಲ್ಲಿ ಬಂದು ಮನೆ ಕೆಲಸ ಮಾಡಿ ಅಷ್ಟು ಜೋಡಿಸ್ಬೇಕು. ಹೆಂಗೆ ಮಾಡ್ಬೇಕನ್ನಂಗೆ ನನಗಾಗೈತಿ.
ಇರುವಾಗ ನೋಡಿ
ಏನಿಗ್ಯಾವ ಇವ್ರಿ ಬೇರೆ ಕಾಮನ್.
ಇರುವ ಹ್ಞೂ ಹೇಳ ಹಂಗೆ ಕುಂದಿರ್ಬೇಡ. ಇದು ಹಸಿ ಅದ, ಹೊರ ಒಕ್ಕಟ್ಟು ಅಲ್ಲಿ ಹಾಕು. ಇದು ಹೊರ ಇದು ಗೌನ್ ಎಲ್ಲ ತೆಗೆದಿಡು, ಅವೆಲ್ಲ ಭಾಂಡೆಗಳು ಜಾಗಿ ಮೇಲೆ ಇಡು. ನೀ ನೀವಂತ ಕುಂದ್ರಬೇಡ, ಇಲ್ಲಿ ಹೋಗಲ್ಲ ನೋಡಿ. ಇಲ್ಲಿ ಇಲ್ಲಿ ಎಲ್ಲ ತಂದು ಇಲ್ಲೇ ಇಟ್ಕೊಂಡು ಸಾಮಾನ ಇರುವಾಗ ಅವ ಕಸ ಹೊಡಿ ನೋಡು. ಹೊರ ಹೊರ ಹೊರಗೆ ಅದಕ್ಕೆ ಇರುವಾಗ ಹೊರ ಬಿಕಟ
ತಂಪಿಗೆ ನಾವ್ ಇಲ್ಲಲ್ಲ ಎರಡು ದಿನ ಆಗ್ಯಾವು.
ಹಿಡಿಯೋ
ಇಲ್ಲಿ ಕಾಗಿಂದಾಗೆ ಕಸ ಹುಡ್ಕೋತ ಇರ್ತಿದ್ವಲ್ಲ, ಏನ್ ಅನ್ಸಿಲ್ಲ. ಅಲ್ಲಿ ಮನಿ ಒಂದು ಸೋರ್ಯಾದ, ಅದಕ್ಕೆ ಆಗ್ಯಾವ ಇರುವ.
ಸಣ್ಣ ಸೋರೆ ಅಂತ ಹೋಗ್ಯಾವ ನೀರು.
ಹ್ಮ್ ಅದಕ್ಕಾಗ್ಯಾವ್ರಿ ಅವು. ತಂಪಿಗಿರಿ ಇರಿ ಭಾಳ ಆತಾವ್ರಿ. ಜೊತೆಗೆ ಇದ್ವಿ ಅಂದ್ರೆ ಅದೊಂದು ಮತ್ತೆ ಬೇರೆ. ಇಲ್ಲಿ ನಾವು ಆ ಕಡೆ ಇದ್ವಿ ಎರಡು ದಿನ.
ते पुस तिथं पाणी आहे बघ, पुस आणि ते कोरडं आहे, राहू दे.
ನಾವು ಮೊನ್ನೆ ಹೋದರ್ರಿ, ನಿನ್ನೆ ಅಲ್ಲೇ ವಸ್ತಿ ಆಗೈತಿ, ಮೊನ್ನೆ ವಸ್ತಿ ಅಲ್ಲೇ ಆಗೈತಿ, ನಿನ್ನೆ ವಸ್ತಿ ಅಲ್ಲೇ ಆಗೈತಿ.
झाडू मारून घे ते सगळं. झाडू घे, सुपली घे हातात पहिला, ते मुंग्या बाहेर फेक. तुम्हालाच बसायला हे होतंय, चांगलं होतंय म्हणताना तू निवांत बसून टाकते. सांगितलं ना, सकाळी उठल्या उठल्या पहिला घरचं झाडू मारायचं.
ಇನ್ನ ಒಂದು ತಿಂಗಳು ಒಪ್ಪತ್ರಿ ಎಲ್ಲ ರೂಟೀನ್ ಕುಂಟ್ರತನ ಸ್ವಲ್ಪ ಹೆಚ್ಚ ಕಮ್ಮಿ ಆಗದ, ಅದರ ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂತವ್ರಿಪ್ಪ.
चलो
ಉಪ್ಪಿಟ್ಟಂತೂ ರೆಡಿ ಆಗೈತ್ರಿ ಫ್ರೆಂಡ್ಸ. ನಿಮ್ಮ ಒಂದು ಗ್ಲಾಸ್ ನೀರು ತೊಗೊಂಬ ಬರಾಗ. ಚರಿಗೆಗಳು ಆ ಕಡೆ ಆಗ್ಯಾವ್ರಿ, ಈ ಕಡೆ ಬರೀ ಗ್ಲಾಸ್ ಆಗ್ಯಾವ್ರಿ. ಚಾ ಕಿಟ್ಟಿ ನೋಡ್ರಿ, ಆ ಕಡೆ ನಾಷ್ಟ ಆತ್ ಪುರ್ಸತ್ಗಿಲ್ಲ, ಇವ್ರಿಗೆ ಚಾ ಬೇಕು ನಮ್ಮ ಯಜಮಾನ್ರಿಗೆ. ಹಾಗಾಗಿ ನೋಡ್ರಿ ಕರಿಬೇವು ಎಲ್ಲ ಈ ಥರ ಇದಾಗ್ತೈತಿ ನೋಡ್ರಿ, ಹುಳ ಹತ್ತೇವು.
हे ಇದು ತಮ್ಮ ಅಕ್ಷಿಂಡಿ
ಉಪ್ಪಿಟ್ದಾಗ ಯಾರ್ಯಾರು ಅಗಸೆ ಹಿಂಡಿ ಹಾಕೋತಾರೇನೋ?
ತಂಬರ್ಲಿ ಗಡಿ ಮಾವ, ಇಲ್ಲಿ ಗ್ಲಾಸ್ ಐತೆ ನೋಡಿ, ನಿಮ್ಮ ಮುಂದಿದ್ರೆ ಸಿಗಲ್ಲ ನಿಮ್ಗೆ ಅಪ್ಪಗ ಮಕ್ಕಳಿಗೆ. ತೋ ಅಗಸಿ ಹಿಂಡಿ ಬೇಕತ್ರ ಯಜಮಾನ್ರಿಗೆ, ಅಗಸಿ ಹಿಂಡಿ ಕೊಡಮಂತಿ ಸದ್ಯಕ್ಕೆ. ತುಪ್ಪ ತರ್ಲೇನ್ರಿ ಸ್ವಲ್ಪ? ಹಾಂ ತೋರಿ. ಇವನೀಗ ಮೊಬೈಲ್ ಕೊಡ್ಲಿಕ್ಕಂದ್ರೆ ಇವನಿಗೆ ಏನೂ ಹೋಗಲ್ರಿ ಹೊಟ್ಟೆಗೆ. ಇವನಿಗೆ ಅವ್ರ ಪಪ್ಪ ಕೊಟ್ಟು ಕೊಟ್ಟು ರೂಢಿ ಹಾಕ್ಬಿಟ್ಟಾರ ಈಗ. ಹ್ಞೂ ಸ್ವಲ್ಪ ದಿನ ಹೋಲ್ ಮಗನ ಐತಿ ನಿಂದು ವಾಲಗಿ ಬರೋಬ್ಬರಿ. ಫ್ರೆಂಡ್ಸ, ನಾಷ್ಟ ಅದು ಎಲ್ಲನೂ ಕೂಡ ಆಯ್ತು ರೀ ಫ್ರೆಂಡ್ಸ. ಈಗ ಒಂದು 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 ಕೆಲಸ ಮಾಡ್ಕೋಬೇಕು. ಇವತ್ತು ಏನೇನು ಕೆಲಸ ಮಾಡ್ತೀನಿ ಅಂತೇಳಿ ಹಾಗೆ ಶೇರ್ ಮಾಡ್ಕೊತ ಹೋಗ್ತೀನಿ. ವಿಡಿಯೋನ ಕಂಟಿನ್ಯೂ ಆಗಿ ನೋಡಿರಿ. ಇಲ್ಲಿ ನೋಡಿರಿ ಫ್ರೆಂಡ್ಸ, ಈಗ ಪ್ಲಾಸ್ಟಿಕ್ ಡಬ್ಬಿಗಳು ಮೊನ್ನೆ ಒಂದು ಸರಿ ತಿಕ್ಕಿದ್ನ್ಯಾ, ಮತ್ತವು ಧೂಳದಂಗೆ ಆಗಿಬಿಟ್ಟಿದ್ದವು ರೀ. ಇಲ್ಲಿ ಮ್ಯಾಗ ಭಾಳನೇ ಧೂಳ ಬರ್ತೈತಿ ಅದಕ್ಕಂತೇಳಿ ಈಗ ಅಷ್ಟೂ ತಿಕ್ಕಿಟ್ಟು ನೋಡಿರಿ. ಟೋಪನ್ಗಳು, ಡಬ್ಬಿಗಳು, ಸ್ಟೀಲಿನ ಡಬ್ಬಿನೂ ಕೂಡ ತಿಕ್ಕಿಟ್ಟೀನಿ ರೀ. ಇದು ಮೂರು ಡಬ್ಬಿ ಕೊಟ್ಟಾರ ಮದ್ವೆಯಾಗ. ಇದಕ್ಕಿಂತ ಸಣ್ಣದೊಂದು ಐತ್ರಿ, ಮತ್ತು ಇದಕ್ಕಿಂತ ದೊಡ್ಡದೊಂದು ಐತಿ. ಇದು ಮಿಡಲ್ ನಂದು ಒಂದು ಜೋಳದ ಹಿಟ್ಟಿಗೆ ಒಂದು ಗೋಧಿ ಹಿಟ್ಟಿಗೆ ಆಗುತ್ತಾ. ಈಗಿಷ್ಟು ದಿನ ಜರ್ಮನಿ ಡಬ್ಬಿ ಒಳಗನೆ ಹಾಕ್ತಿದ್ದೀನಿ ರೀ ಫ್ರೆಂಡ್ಸ. ಇದು ಐದು ಕಿಲೋದು ಹಿಡಿತೈತ್ರಿ, ಇನ್ನೊಂದು ಹತ್ತು ಕಿಲೋದು ಹಿಡಿತೈತಿ ಫ್ರೆಂಡ್ಸ. ನಮ್ಗೆ ಜೋಳದ ಹಿಟ್ಟು ಜಾಸ್ತಿ ಬೇಕಾಗಂಗಿಲ್ಲ, ಅದಕ್ಕೆ ಇದ್ರಾಗ ನಡಿತೈತೆ ಒಂದು ಐದು ಕಿಲೋದಷ್ಟು ಜೋಳ ಬಿಸ್ಕೊಂಬಂದ್ರೆ. ಇನ್ನೊಂದು ಏನೈತಿ ಅದು ಹತ್ತು ಕಿಲೋದು ದೊಡ್ಡದೈತ್ರಿ ಡಬ್ಬಿ, ಆ ಡಬ್ಬ್ಯಾಗ ಗೋಧಿ ಬಿಸ್ಕೊಂಬಂದ್ರೆ ಆಗತ್ತೆ ರೀ. ಬುತ್ತಿ ಸಂಬಂಧ ಚಪಾತಿಗೆ ನಾವು ಭಾಳ ಯೂಸ್ ಮಾಡ್ತೀವಿ ನೋಡಿರಿ, ಹಾಗಾಗಿ ನಮಗೆ ಅದು ಭಾಳ ಬೇಕಾಗ್ತದೆ. ಮಗಳಿಗೆ ರೊಟ್ಟಿ ಅಂದ್ರೆ ಒಟ್ಟು ಇಷ್ಟ ಆಗಂಗಿಲ್ಲ ರೀ. ಸೊ ಅದಕ್ಕಂತೇಳಿ ಇವೆರಡು ಮದುವೆ ಕೊಟ್ಟು ಸ್ಟೀಲಿನ ಬೊಗುಣಿಗಳ್ರಿ. ಮೊನ್ನೆ ಎಲ್ಲರೂ ಬಂದಾಗ ಕುಡಿಯೋಕೆ ನೀರು ತುಂಬಿಟ್ಟಿದ್ವಿ, ಹಾಗೆ ಇದ್ವು ಅವು. ಅವನು ಕೂಡ ತಿಕ್ಕಿ ಬಿಸಿಲಿಗೆ ಒಣಗಿ ಸಿಟ್ಟಿ ನೋಡಿರಿ, ಆಲ್ರೆಡಿ ಒಣಗಿಬಿಟ್ಟವ ಇವು. ಸ್ವಲ್ಪ ಇವು ಗೋಧಿ ಇವು ಕುರ್ಡ್ಗಿರಿ ಫ್ರೆಂಡ್ಸ್. ಇವು ಗೋಧಿ ಚೀಕ್ ತೆಗೆದು, ಅಂದ್ರೆ ಅದೆಲ್ಲ ಹಾಲು ತೆಗೆದು ಕುರ್ಡ್ಗಿ ಮಾಡಿದ್ದೆ ನಾನು ನಮ್ಮ ಹಳೆಯ ಮನೆ ಇದ್ದಾಳು ಅಂತ ಟೈಮ್ದೊಳಗೆ. ಇವೆಲ್ಲ ಡಬ್ಬಿ ತೆಗಿಯಾಕ ಮಸ್ತ್ ಸಿಕ್ಕು, ಹಂಗಾಗಿ ಸೈಡಿಗೆ ಇಡ್ತೀನಿ. ಇದ್ರಲಿಂತ ಸುಸ್ಲ ಮಾಡ್ತಾರೆ. ಇವನ್ನ ಸ್ವಲ್ಪ ಬಿಸಿ ನೀರ್ದಾಗ ಹಾಕಿ ಬಸ್ದು ಇಟ್ಬಿಟ್ರೆ ಇವು ಹೂ ಅಳ್ದಂಗೆ ಅರಳಿ ಬಿಡ್ತಾವೆ ರೀ ಫ್ರೆಂಡ್ಸ. ಮತ್ತು ಅದನ್ನು ನಾವು ಹೆಂಗೆ ಅವಲಕ್ಕಿ ಸುಸ್ಲ ಮಾಡ್ತೀವಲ್ಲ, ಮಂಡಾಳ ಸುಸ್ಲ, ಆ ಥರ ಇದನ್ನು ಕೂಡ ಮಾಡ್ಕೋಬೋದು. ದಿನದ್ದು ಭಾಂಡೆಗಳು ತಿಕ್ಕಿಟ್ಟಿನಿ ರೀ. ಅಲ್ಲಿ ನೋಡಿರಿ ಎಲ್ಲ ಪ್ಯಾಂಟ್ಗಳು ಎಷ್ಟಕ್ಕೊಂದು ಅರಿಬಿದ್ದು ಅರ್ಬಿನೂ ಕೂಡ ಒಗೆದು ಹಾಕೀನಿ. ಹಂಗಾನೆ ಇಲ್ಲಿ ನೋಡ್ರಿ, ಇದು ನಮ್ಮದು ಕಾಟದ್ರಿ, ಇದು ಮ್ಯಾಗಿನ ಪ್ಲೌಡ ಅದೆಲ್ಲ ಬೆಂಡಾಗಿತ್ತು ಅಂತೇಳಿ ತೆಗ್ದಿದ್ವಲ್ಲ, ಅಲ್ಲಿ ಇಟ್ಟಿದ್ವಿ ನಾವು. ಅಲ್ಲಿ ಇಟ್ಟಿದ್ವಿ. ಅದು ಮೊನ್ನೆ ಮಳೆಗೆ ಬಿದ್ದೈತ್ರಿ ಫ್ರೆಂಡ್ಸ. ಬಿದ್ದು ಇಲ್ಲಿ ನೀರೆಲ್ಲ ಇದಾಗ್ಯಾವಲ್ಲ, ಅದು ಮಳೆ ನೀರಿಗೆ ಮತ್ತು ಇದು ಬೋರಿನ ನೀರಿಗೆ ಕಂಪಲ್ಸರಿ ನೀರು ನಿಂದಿರ್ತಾವೆ. ಏನಾಗ್ಬಿಟ್ಟೈತಪ್ಪ ಅಂದ್ರೆ ಎಲ್ಲ ಸ್ವಲ್ಪ ಬೆಂಡಾಗಿ ಎಲ್ಲ ಲೇಯರ್ ಲೇಯರ್ ಬಿಟ್ಕೊಂಡ್ಬಿಟ್ಟಿತ್ತು ರೀ ಅದು. ಮತ್ತು ಒಂದ್ರ ಮ್ಯಾಗ ಒಂದು ಲೇಯರ್ ಹಾಕಿ ಎಲ್ಲ ಮಾಡಿರ್ತಾರೆ ನೋಡ್ರಿ ಇದನ್ನು. ಮ್ಯಾಗ ಎಷ್ಟು ನೀಟಾಗಿ ಕಾಣಿಸುತ್ತೆ ನೋಡ್ರಿ ಅದು. ಬಟ್ ಒಳಗಡೆ ಎಲ್ಲ ಅಡ್ಡ ದಿಡ್ಡ ಲೇಯರ್ ಮಾಡಿ ಹಾಕಿರ್ತಾರೆ ರೀ. ಅವನ್ನ ನಾನು ಏನು ಮಾಡೋಕೆ ಹೋಗಲಿಲ್ಲ. ಅದೆಲ್ಲ ಹೆಂಗೆ ಹೆಂಗೆ ಅದು ಗ್ಯಾಪ್ ಓಪನ್ ಆಗಿತ್ತು ನೋಡ್ರಿ, ಬೆಂಡಾಗಿ ಫುಲ್ ಬಾಯಿ ಬಿಟ್ಟಂಗೆ ಆಗಿದ್ದವು ರೀ ಅವು. ಅದೆಲ್ಲ ಕೈಲೇ ಒಟ್ಟು ತೆಗೆದೆ ನಾನು ಕಾಲ ಸ್ಲಿಪ್ಪರ್ ಹಾಕ್ಕೊಂಡು ಒತ್ತಿ ಹಿಡ್ದು ಈ ಥರ ಬಂದ ನೋಡ್ರಿ. ನೀರಲ್ಲಿ ಹೆಚ್ಚ ಕಟ್ಟಿಗೆಲ್ಲ ಆಗಿದ್ದವು ರೀ ಫ್ರೆಂಡ್ಸ. ಮೊನ್ನೆ ಎಲ್ಲರೂ ಬಿ ಮಂದಿ ಅದೆಲ್ಲ ಬಂದು ಹೋದ್ರಲ್ಲ, ಏನಪ್ಪ ಇನ್ನೊಂದು ನಾಲ್ಕು ದಿನ ಕಟ್ಟಿಗಿದ್ರೆ ಕಟ್ಟಿಗೆ ಒಲೆ ಮೇಲೆ ನೀರು ಹಚ್ಚಿ ಮೈ ತಕೋ ನೀರು ಕಾಸಿ ಮೈ ತಗೊಂತಿದ್ದೆ ಅಂತ ಅಂದ್ಕೊಂಡೆ. ಅಷ್ಟೊತ್ತಿಗೆ ಇದು ಕಣ್ಣಿಗೆ ಬಿತ್ತು ನೋಡ್ರಿ. ಈಗ ಆಲ್ರೆಡಿ ಒಣಗಿ ಬಿಟ್ಟವ್ರಿ ಫ್ರೆಂಡ್ಸ್ ಇವು ನೋಡ್ರಿ. ಇಷ್ಟು ತೆಳ್ಳಂದು ಲೇಯರ್ ಇರ್ತಾವೆ ನೋಡ್ರಿ, ಲೇಯರ್ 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 ಮಾಡಿರ್ತಾರೆ. ಈಗ ಇವನ್ನ ಅಲ್ಲಿ ಪ್ಯಾಂಟುಣ್ಗಿ ಏರಲ್ಲಿ ಏನೈತೆ ನೋಡ್ರಿ ಅಲ್ಲಿ ಇಟ್ಟು ಬಿಡ್ತೀನಿ. ಅಂದ್ರೆ ಮತ್ತು ಇದು ಆಗ್ತದ್ರಿ, ಏನಂದ್ರೆ ಬೇಷಾಗತ್ತೆ. ಇಲ್ಲಿಗೆ ಮಳೆ ಬರಂಗೈತೆ ನೋಡ್ರಿ, ಮಳೆ ಬರಂಗೈತಿ ಮತ್ತೆಲ್ಲ ಅಷ್ಟು ಮಾಡಿಟ್ಟಿದ್ದೆಲ್ಲ ವೇಸ್ಟ್ ಆದಂಗೆ ಆಗುತ್ತೆ. ಮಳೆ ಬರಲಿ ಬಿಡಲಿ ಅಲ್ಲೇ ಇಟ್ಬಿಡ್ತೀನಿ ರೀ. ಒಣಗಿ ಬಿಟ್ಟಾವು, ಭಾಳ ತಳುವು ಅದಾವಲ್ಲ ಅದಕ್ಕಂತೇಳಿ ಯಜಮಾನ್ರದ್ದು ಪ್ಯಾಂಟು ಶರ್ಟ್ಗಳು ಎಲ್ಲ ಡೈಲಿದು ಅರ್ಬಿಗಳು ಸ್ವಲ್ಪ ನಾವು ಒಗೆದಾಕಿನಿ. ಆ ಕಡೆ ಲಕ್ಷ್ಮೀನೂ ಒಗೆದು ಹಾಕ್ಯಾಳ ನೋಡ್ರಿ. ಕ್ಲಿಪ್ ಮನ್ ತೊಗೊಂಬಂದಿದ್ವಿ ನಾವು, ಬಟ್ ಹಾಕಿಲ್ಲ, ನನಗೆ ಗಾಳಿನೇ ಇಲ್ಲ, ಹಾಗಾಗಿ ಬೇಕಾಗಂಗಿಲ್ಲ ಅಂತೇಳಿ ಸೊ ಹಂಗೆ ಬಿಟ್ಟು ನೋಡ್ರಿ ಫ್ರೆಂಡ್ಸ. ಈ ಕಡೆ ಸ್ವಲ್ಪ ಇನ್ನೂ ಸ್ವಲ್ಪ ನೀರು ಅದೆಲ್ಲ ಉಡುಗ್ಬೇಕು. ಮತ್ತು ಇದು ಎಲ್ಲ ಮಾಡ್ಕೋತ ಕೂತ್ನ್ಯಾ ಒಂದು ಮಾಡಿದ್ರೆ ಒಂದು ಉಳಿತೈತೆ ನೋಡ್ರಿ. ಹಾಗಾಗಿ ಇದು ಎಲ್ಲ ಉಳ್ದೈತ್ರಿ ಫ್ರೆಂಡ್ಸ. ಮಳೆ ನೀರು, ನಳ ಬಂದಿದ್ದ ನೀರು ಮತ್ತು ಇದನ್ನು ಸಂಜೆ ಮಾಡ್ಯಾರ ಉಡ್ಗಿದ್ರಾಯ್ತು. ಮೊದಲು ಇವು ಬಟ್ಟೆ ಗಿಟ್ಟೆ ಒಣಸ್ಕೋಬೇಕು, ಇಷ್ಟು ಕಟ್ಗೆ ಒಣಸ್ಕೊಂಡ್ರಾಯ್ತು. ಇಷ್ಟು ಬಾಂಡೆಗಳು ತಿಕ್ಕಿ ಇಲ್ಲಿ ಇಟ್ನಪ್ಪ ಅಂದ್ರೆ ಇವು ಒಣಗ್ಯಾವ ನೋಡ್ರಿ. ಪಟ ಪಟ ಒಂದ್ರೊಳಗೆ ಒಂದು ಹಾಕಿ ಒಳಗೆ ಇಟ್ನಪ್ಪ ಅಂತಂದ್ರೆ ಸೇರಿ ಆಗಿಬಿಡ್ತಾ. ಹಂಗೆ ಒಂದು ಡಬ್ಬ್ಯಾಗ ಹಾಕಿ ಇದ್ರಾಗ ಸಾರಿ ಒಂದು ಹಾಳ್ಯಾಗರ ಎದ್ರಾಗರ ಹಾಕಿ ಚೀಲದಾಗ ಹಾಕಿ ಇಟ್ಬಿಡ್ತೀನಿ ನೋಡ್ರಿ, ಸೇರಿ ಆಗಿಬಿಡುತ್ತೆ. ಒಂದ್ರೊಳಗೆ ಒಂದು ನೋಡ್ರಿ. ತೊಗೊಂಬಂದ ಇವು ಸುಮಾರು ವರ್ಷ ಆದವು ರೀ ಇವು. ಏನಿಲ್ಲ ಅಂದ್ರೆ ಇವು ಒಂಬತ್ತು ವರ್ಷ ಅಂತೂ ಕಂಪಲ್ಸರಿ ಆಗೇ ಆಗ್ಯಾವ ನೋಡ್ರಿ ಇವು. ಒಂಬತ್ತು ವರ್ಷನೂ ಅದಾವ ಡಬ್ಬಿ ಇವು. ಬಟ್ ಇದು ಆಗಲೇ ಸ್ವಲ್ಪ ಇದು ಯಾಕೋ ತಿಕ್ಕಕ್ಕೆ ಹೋದ್ನೆಲ್ಲ ಚಟ್ ಅಂತ ಮುರಿದು ಬಿಡ್ತ್ರಿ ಅದು. ಇದಕ್ಕೆ ಐದು ಡಬ್ಬಿ ಅದಾವು, ಐದು ಇದು ನೋಡ್ರಿ ಇವು ಟೋಪನ ಇಲ್ಲಿ ಮೂರು ಅದಾವೆ ರೀ, ಎರಡು ಏನೈತಿ ಈ ಬುಟ್ಟ್ಯಾಗ ಅದಾವ ಫ್ರೆಂಡ್ಸ್. ಒಂದು ತೆಗೆದು ಇಟ್ಬಿಡ್ತೀನಿ ರೀ. ಇವು ಕಿರಾಣಿ ಅಂಗಡಿಯಾಗ ತೊಗೊಂಡಿದ್ದು ರೀ ಇವು. ಅವು ಮೊದಲು ಇದು ಬರ್ತಿದ್ದು ರೀ ಸೋನಾ ಪಪ್ಡಿ. ಅಲ್ಲಿ ಹಳೆ ಮನೆ ಎದುರುಗಡೆ ಒಂದು ಅಂಗಡಿ ಇತ್ತು, ಅದ್ರಾಗ ಕೇಳಿ ಐದು ರೂಪಾಯ್ಗೆ ಒಂದಂತೆ ಡಬ್ಬಿ ಇಸ್ಕೊಂಡು ಬಂದಿದ್ದೆ ನೋಡಿರಿ ಫ್ರೆಂಡ್ಸ್ ಇವನ್ನ. ಇದು ಇವು ಕುರ್ದು ಕುರ್ದು ಹಾಕಿ ಇಟ್ಬಿಟ್ನೆ ಸೇರಿ ಆಗತ್ತೆ ರೀ ನೋಡಿರಿ. ಎಲ್ಲ ಅರೆವು ಚಕ್ ಚಕ್ಕಾರಿ ಒಣಗ್ಯಾವ್ರಿ ಇವೆಲ್ಲ. ಇವೆಲ್ಲ ಹಾಕಿಟ್ಬಿಟ್ನೆ ಸೇರಿ ನೋಡಿರಿ. ಈ ಥರ ವಾತಾವರಣನೂ ಒಂಥರ ಖುಷಿ ಕೊಡ್ತೈತ್ರಿ. ಆ ಹೊಸ ಮನೆದು ಒಂಥರ ಲೈಫ್ ಸ್ಟೈಲ ಅದೊಂಥರ ಖುಷಿ ಕೊಡ್ತೈತಿ. ಒಟ್ಟಿನಲ್ಲಿ ಲೈಫ್ ಒಂದೇ ಥರ ಇರಲ್ಲ ನೋಡ್ರಿ, ಬೇರೆ ಬೇರೆ ಒಂದು ಟರ್ನಿಂಗ್ ಪಾಯಿಂಟನ್ನು ತೊಗೊತೈತಿ. ಮದ್ವೆಕಿನ್ನ ಮುಂಚೆಗೆ ಒಂಥರ ಬೇರೆ ಐತಿ ಲೈಫ, ಮದುವೆ ಆದ್ಮ್ಯಾಗಂತೂ ತೀರಾ ಅಂದ್ರೆ ತೀರನೇ ಚೇಂಜ್ ಆಗಿಬಿಟ್ಟಿತ್ತು ಲೈಫ. ಹಳೆ ಮನೆಗಿದ್ದಾಗ ಒಂಥರ ಇತ್ತು, ಹಳೆ ಮನೆ ಬಿಟ್ಟು ಬಂದ್ಮ್ಯಾಗ ಈ ಮನೆಗೆ ಬಂದ್ಮ್ಯಾಗಂತ್ರೂ ಒಂದು ಒಂದು ವಿಷಯದೊಳಗಂತೂ ಭಾಳಷ್ಟು ಕಲ್ತೀನಿ. ಜೊತೆಗೆ ನಮ್ಮೋರು ಯಾರು, ನಮ್ಮೋರು ಅನ್ಸ್ ಅನ್ಸ್ಕೊಂಡಿರುವಂಥ ನಮ್ಮೋರು ಅಲ್ಲದೆ ಇರೋರು ಯಾರು ಅಂತೇಳಿ ಅಂದ್ರೆ, ಈಗ ನಮ್ಮೋರು ಅಲ್ಲ ಅಂತಂದ್ರೆ ಅದೊಂದು ಮ್ಯಾತ್ ಬೇರೆ. ನಮ್ಮೋರು ಆಗಿನೂ ಒಂದು ಟೈಮಿನೀಗ ನಮ್ಗೆ ಯಾರು ನಮ್ಮ ಕಷ್ಟ ಸುಖ ಕೇಳಿದರು ಕೇಳಲಿಲ್ಲ, ಮತ್ತು ಎಲ್ಲ ತಿಳ್ಕೊಂಡು ನಮ್ಮ ಪರಿಸ್ಥಿತಿಯನ್ನು ಎಲ್ಲ ಅರ್ಥ ಮಾಡ್ಕೊಂಡವ್ರು ನಮ್ಗೆ ಒಂಥರ ನಮ್ಮ ಜೊತೆಗೆ ಒಂಥರ ಗೇಮ್ ಅಂತಾರೆ ನೋಡ್ರಿ, ಆ ಥರ ಗೇಮ್ ಆಡ್ಯಾರ. ಯಾರೂ ಒಂದೊಂದು ಟೈಮ್ದೊಳಗೆ ನಮ್ಗೆ ಫೈನಾನ್ಸಿಯಲಿ ಬಿಡ್ರಿ, ಮೆಂಟಲಿನೂ ಕೂಡ ಭಾಳ ಕಾಡ್ಯಾರ ಅಂತ ನಾನು ಹೇಳಕ್ ಹೇಳ್ಕೊತೀನಿ. ನಾನು ನನ್ನ ಅನುಭವನ ನಾ ಹೇಳ್ಕೊತೀನಿ. ಮತ್ತು ತೀರಾ ತೀರಾ ನಾನು ಯಾರನ್ನ ಹೆಸರು ಯಾರ ಹೆಸರು ತೊಗೊಂಡು ಡೈರೆಕ್ಟಾಗಿ ಅವ್ರ ಹೆಸರು ಮೆನ್ಷನ್ ಮಾಡೋಕೆ ಹೋಗಂಗಿಲ್ಲ, ಯಾಕಂದ್ರೆ ಅದು ಒಳ್ಳೇದನ್ನು ಕೂಡ ಅಲ್ಲ. ಜೊತೆಗೆ ನನ್ನ ಅನುಭವನ ಹೇಳ್ಕೊಳಕ್ಕೆ ಯಾರದೇ ಅಪ್ಪಣೆಯೂ ಕೂಡ ನಾನು ತೊಗೋಬೇಕಾಗಿರುವಂಥ ಅವಶ್ಯಕತೆಯೂ ಇಲ್ಲ. ಅವರಿಗೆ ಹೆಸರು ಹೇಳಿ ಮಾಡಿ ಹರ್ಟನ್ನು ಕೂಡ ನಾನು ಮಾಡೋಕ್ಕೆ ಹೋಗಲ್ಲ. ಒಟ್ಟಿನಲ್ಲಿ ಈ ಥರ ಅನುಭವ ಆಗೈತಿ ಅಂತೇಳಿ ಹೇಳ್ಕೊಂಡು ಬೇಕನ್ನೋದು ಅಷ್ಟೇ ನನಗೆ. ಒಟ್ಟಿನಲ್ಲಿ ಪಾಠ ಭಾಳ ಕಲ್ತೀನಿ, ಭಾಳಷ್ಟು ನಮ್ಮವ್ರು ಅಂದ್ಕೊಂಡಿರುವಂಥವ್ರು ಪಾಠ ಕಲ್ಸ್ಯಾರ. ಅದನ್ನು ನೋಡಿಕೊಂಡು ಇನ್ನು ಮುಂದೆ ಅವ್ರ ಜೊತೆಗೆ ನಾನು ಹೆಂಗೆ ಇವು ನಾನು ಹೆಂಗೆ ಅವ್ರ ಜೊತೆಗೆ ಇರಬೇಕು, ಯಾಕಂದ್ರೆ ನಾನು ಒಂಥರ ಮುದ್ದು ಪೆದ್ದು ಜಾಣ್ ಪೆದ್ದು ಥರ ಇದ್ದು ಬಿಟ್ಟಿದ್ದೆ ನಾನು. ಇಲ್ಲ ಇವ್ರು ನಮ್ಮೋರಪ್ಪ, ಇವ್ರು ನಮಗೆ ಕಷ್ಟ ಸುಖಕ್ಕೆ ಆಗ್ತಾರ, ನಮ್ಮನ್ನ ಅರ್ಥ ಮಾಡ್ಕೋತಾರ, ನನಗೆ ಕೊಡೋದು ತೊಗೊಳೋದು ಬ್ಯಾಡ್ರಿ ಫ್ರೆಂಡ್ಸ್. ನನಗೆ ಖರೆ ಹೇಳ್ತೀನಿ, ನನಗೆ ಒಟ್ಟು ಅದು ಆಸೆನೇ ಇಲ್ಲ, ಯಾರ ಕಡೆಯಿಂದ ನಾನು ಅದನ್ನು ಎಕ್ಸ್ಪೆಕ್ಟ್ ಮಾಡೋದೇನಿಲ್ಲ. ಬಟ್ ಒನ್ ಟೈಮ್ನಾಗ ನಾನು ಮೆಂಟಲಿನೂ ಕೂಡ ಅವ್ರು ನನಗೆ ಯಾವುದಕ್ಕೂ ಯೂಸ್ ಆಗದೆ ಇರುವಂಥ ಥರ ನನ್ನ ಜೊತೆಗೆ ಅವ್ರು ನಡ್ಕೊಂಡಾರ. ಇರಲಿ, ಮನೆ ಓಪ್ಲಿಂಗ್ನ್ಯಾಗೂ ಸಾಕಷ್ಟು ಪಾಠ ಕಲ್ತೀನಿ ಎಲ್ಲರಿಂದನೂ. ಆದ್ರೆ ಯಾರು ಏನು ಅಂತ ಕೇಸಿ ಹೇಳ್ಕೊಳಕ್ಕೆ ನನಗೆ ಆಗಂಗೂ ಇಲ್ಲ. ಒಟ್ಟಿನಲ್ಲಿ ಅದನ್ನು ಮನಸ್ಸಿನಾಗ ಇಟ್ಕೊತೀನಿ. ಎಲ್ಲರೂ ಫಂಕ್ಷನ್ ಮಾಡ್ತಾರೆ, ಎಲ್ಲರಿಗೂ ಒಂದು ಟೈಮ್ ಬರ್ತೈತಿ. ಬಟ್ ನಮ್ಮ ಜೊತೆಗೆ ಯಾವ ಥರ ಒಂಥರ ಗೇಮ್ ಅಂತಾರಲ್ರಿ, ಆ ಥರ ಡಬಲ್ ಗೇಮ್ ಮಾಡಿಬಿಟ್ರು. ಪರವಾಗಿಲ್ಲ, ಇರಲ್ಲಕ್ಕ. ಸೊ ಅದೇ ನನಗೇನು ಕೆಟ್ಟದಾಗಿಲ್ಲ ರೀ, ಅದರಿಂದ ಭಾಳಷ್ಟು ಕಲ್ತೀನಿ. ಅದನ್ನು ಒಂದೊಂದು ಟೈಮ್ದೊಳಗೆ ನನ್ನ ಪರಿಸ್ಥಿತಿನ ಮಿಸ್ಯೂಸ್ ಮಾಡಿಕೊಂಡು ಹೆಂಗೆ ನನ್ನ ಜೊತೆಗೆ ಒಂಥರ ನನಗೆ ಈ ಕಡೆ ನುಂಗಂಗೂ ಇಲ್ಲ ಉಗುಳಂಗೂ ಇಲ್ಲ, ಬಿಸಿ ತುಪ್ಪ ಅಂತಾರಲ್ಲ, ಸೊ ಆ ಥರ ಮಾಡ್ಯಾರಲ್ಲ. ಎಲ್ಲರಿಗೂ ಒಂದು ಟೈಮ್ ಬರ್ತೈತಿ, ಅವ್ರಿಗೂ ಎಲ್ಲ ಕಾಲುಗಳು ಎಲ್ಲ ಟೈಮ್ದೊಳಗೂ ಒಂದೊಂದು ಮಾಡ್ತಾರೆ. ಎಲ್ಲ ಅವರು ಕಾರ್ಯಕ್ರಮ ಮಾಡ್ದೇ ಇರಂಗಿಲ್ಲ. ಬಟ್ ಆ ಟೈಮ್ದಾಗ ನೋಡೋಕೋಣ ಮತ್ತು ಫ್ರೆಂಡ್ಸ. ಬಟ್ ಅವ್ರ ಥರ ನಾನು ಯಾರಿಗೂ ಮೆಂಟಲಿ ಸ್ಟ್ರೆಸ್ ಮಾಡೋಕೆ <laughs> ಹೋಗಂಗಿಲ್ಲ. ಕೆಳಗಡೆ ಆಂಟಿ ನೋಡ್ರಿ, ಹ್ಞೂ ಸೊ ಕೆಳಗಡೆ ಆಂಟಿ ಹಾಯ್ ಮಾಡಿದ್ರು ನೋಡಿರಿ ಫ್ರೆಂಡ್ಸ. ಕೆಲವರು ನಮ್ಮವ್ರು ಅಲ್ಲದೆ ಇದ್ರೂ ಎಷ್ಟು ನಮ್ಮನ್ನು ಅರ್ಥ ಮಾಡ್ಕೊಂಡಿರ್ತಾರೆ, ಮೆಂಟಲಿ ಎಷ್ಟೊಂದು ನಮ್ಗೆ ಸ್ಟ್ರಾಂಗ್ ಅನ್ನೋದನ್ನು ಮಾಡ್ತಿರ್ತಾರೆ. ಅವ್ರು ನಮ್ಮವ್ರು ಅನ್ನಿಸ್ಕೊಂಡಿರೋರೇ ನೋಡ್ರಿ ನಮ್ಮನ್ನ ವೀಕ್ ಮಾಡಿಬಿಡ್ತಾರೆ. ಬಟ್ ಒಂದು ಟೈಮ್ದಾಗ ವೀಕ್ ಆದ್ರೂ ಅದರಿಂದ ಪಾಠ ಕಲ್ತಿರೋದನ್ನು ನೋಡ್ಕೊಂಡ್ರೆ ಅದರಿಂದ ಲಾಭ ಹೆಂಗೆ ನಾ ಪಡ್ಕೋತೀನಪ್ಪ ಅಂದ್ರೆ, ಇರಲಿ, ಇವ್ರ ಸ್ವಭಾವ ಇಷ್ಟ ಐತಿ, ಇದನ್ನು ನೋಡಿಕೊಂಡು ಮುಂದೆ ನಾನು ಹೆಜ್ಜೆ ಯಾವ ಥರ ಇಡಬೇಕು ಏನಂತೇಳಿ ಅದನ್ನು ಅರ್ಥ ಮಾಡ್ಕೊಂಡು ನೋಡಿರಿ. ಈಗೆಲ್ಲ ಇಷ್ಟೆಲ್ಲ ಓಡಾಟ ನಡ್ದೈತೆ ಅಂದ್ರೂ ಸ್ವಲ್ಪ ಸ್ಟ್ರಾಂಗಾಗಿ ಇರಲೇಬೇಕು, ಇರ್ಲಿಕ್ಕಂದ್ರೆ ನಡೆಯಂಗನೇ ಇಲ್ಲ. ಯಾಕಂದ್ರೆ ನಮ್ಮನ್ನು ಬಿಟ್ಟು ಮಾಡೋರು ಯಾರೂ ಇಲ್ಲ. ಒಂದು ಯಜಮಾನ್ರು ಮಾಡಬೇಕು, ಇಲ್ಲ ನಾನು ಮಾಡಬೇಕು. ಹಾಗಾಗಿ ಈಗ ನಮ್ಮ ಯಜಮಾನ್ರಂತ್ರೂ ಸ್ವಲ್ಪ ಹೆಂಗಪ್ಪ ಅಂದ್ರೆ ಅವರು ಅಷ್ಟು ಧೈರ್ಯವಂತರೂ ಇಲ್ಲ, ಅಷ್ಟು ಮುಗ್ಧರೂ ಇಲ್ಲ, ಅವ್ರು ಮೆಡಲ್ದಾಗೂ ಅದಾರ. ಬಟ್ ಒಂದೊಂದು ಮನೆ ವಿಷಯದೊಳಗೆ ಸ್ವಲ್ಪ ಡೇರಿಂಗ್ ಮಾಡೋದಂತಂದ್ರೆ ನಾನೇ. ಯಾಕಂದ್ರೆ ಹೆಣ್ಮಕ್ ಗಂಡು ಮಕ್ಳಕ್ಕಿಂತ ಹೆಣ್ಮಕ್ಳು ಸ್ಟ್ರಾಂಗ. ಮತ್ತು ಮನೀದು ಹದ ಹೆಂಗಿರ್ತೈತಿ, ಈ ಟೈಮಿಗೆ ಹಿಂಗೆ ಆ ಟೈಮಿಗೆ ಹಂಗೆ ಅಂತೇಳಿ ಎಲ್ಲ ನೋಡಿಕೊಂಡು ಹೋಗೋರು ನಾವೇ ಭಾಳ ಇರ್ತೀವಲ್ಲ. ನಮ್ಮಂಗೆ ಅಕ್ಕಲ್ ಹಾಕಿ ಮಾಡೋಕೆ ಬರಂಗಿಲ್ಲ ರೀ ಅವ್ರಿಗೆ. ಸೊ ಹೊರ್ಗಡೆಯಿಂದ ಅವ್ರು ಮಾಡ್ತಿರ್ತಾರೆ, ಅಡ್ಗೆ ಮನ್ಯಾಗ ಏನಿರುತ್ತೆ ಏನಿರಲ್ಲ ಅಂತೇಳಿ ನೋಡ್ಕೋಬೇಕಾಗಿರುವಂಥವ್ರು ನಾವೇ. ಈ ಮನೆ ಶಿಫ್ಟಿಂಗ್ ಆ ಹಳೆ ಮನೆಯಿಂದ ಈ ಮನೆಗೆ ಬರೋದ್ರಿಂದ ಹಿಡ್ಕೊಂಡು ಹೊಳ್ಳಿ ಇಲ್ಲಿದ್ದು ಈ ಮನೆಯಿಂದ ಆ ಮನೆಗೆ ಹೋಗೋವರೆಗೂ ಕೂಡ ಅಷ್ಟು ನನ್ನ ಲೈಫ್ ಸ್ಟೈಲ್ ಹೆಂಗೈತೆ ಅಂತೇಳಿ ನೀವು ನೋಡ್ದರೆ ಬಂದಿರಿ. ಬಟ್ ಹಾಗಾಗಿ ಸೊ ಕೆಲವರಿಂದ ಭಾಳಷ್ಟು ಪಾಠ ಕಲ್ತೀನಿ ರೀ ಫ್ರೆಂಡ್ಸ. ಒಂದು ಸಪ್ರೇಟ್ ವೀಡಿಯೋ ಮಾಡಿದ್ರೂ ಮಾಡ್ಬೇಕನ್ಸಿದ್ರೆ ಮಾಡ್ತೀನಿ, ಇಲ್ಲಿಕ್ಕಿಲ್ಲ. ನಿಮಗೂ ಮುಂದೆ ಕಾರ್ಯಕ್ರಮ ಮಾಡೋರಿಗೆ ಏನೋ ಒಂದು ಮಾಡೋರಿಗೆ ಒಂದು ಅನುಭವದ ಮಾತಿಂದ ನೀವು ಕೂಡ ಮುಂದೆ ಎಚ್ಚೆತ್ತುಕೊಳ್ತೀರೇನ ಅಂತೇಳಿ ಅಷ್ಟೇ, ಅದನ್ನು ಬಿಟ್ಟರೆ ಮತ್ತೇನಿಲ್ಲ ರೀ. ಇವಾಗ ಇವು ಸ್ವಲ್ಪ ಒಣಗ್ಯಾವ್ರಿ, ತೆಗೆದು ಇಡ್ಬೇಕು. ಮತ್ತು ಇವು ನೋಡಿರಿ, ಇವನ್ನ ಎಲ್ಲ ಈ ಥರ ಮೂರು ಗುಂಪಿ ಮಾಡಿಟ್ಟಿನಿ. ಸ್ವಲ್ಪ ಉಲ್ಟಾ ಮಾಡಿ ಹಾಕೀನಿ ರೀ. ಅವ್ನ ಕೆಳಗಡೆ ಅಗಲು ಪಟ್ಟೆ ಐತಲ್ಲ, ಹಂಗಾಗಿ ಅಗಲಿದ್ದು ಮತ್ತು ಕೆಳಗಡೆ ಹಸಿ ಹಸಿ ಇದ್ದಂಗಿದ್ದವು. ಸೊ ಒಳ್ಳೆ ಹಾಕೀನಿ ನೋಡಿರಿ. ಒಂದು ಎರಡು ಮೂರು ನಿಮಿಷದಾಗ ಸ್ವಲ್ಪ ಒಣಗಿದಂಗೆ ಆಗ್ಬಿಟ್ಟು ಅವು ಕೂಡ. ಅದಂಕರು ಫುಲ್ ಒಣಗಿ ಕಟ್ಟು ಕಟ್ಟಿ ಕಟ್ಟಿ ಅದಂಗೆ ಆಗ್ಬಿಟ್ಟೈತ್ರಿ ಮುಂದಿಂದ. ಅಲ್ಲಿ ಭಾಳ ಬಿಸಿಲು ಐತಲ್ಲ, ಹಾಗಾಗಿ ಇವನ್ನ ಎತ್ತಿಟ್ಬಿಡ್ತೀನಿ ರೀ. ಇಲ್ಲಿ ನೋಡಿರಿ, ಇಲ್ಲಿ ತಂದಿಟ್ಟಿನಿ. ಈಗ ಪ್ಯಾಂಟೂನಿಗೆ ಏರ್ ಬರ್ತೀವಲ್ಲ ಅಲ್ಲಿ ರೀ, ಇದು ಮ್ಯಾಗ ಹೋಗಲ್ಲಿ ನೋಡಿರಿ, ಇದು ಇಡು ಅಲ್ಲೇ ಇಡುವನ್ನ. ಸೊ ಇಲ್ಲಿ ಇಟ್ಟಿನಿ ರೀ. ಮಳೆ ಬಂದರೂ ಇಲ್ಲಿ ಏನೂ ತೊಯ್ಯಲ್ಲ ಮಾಡಲ್ಲ, ಏನಾಗಲ್ಲ. ಇವು ಒಂದು ಸ್ವಲ್ಪ ಇಲ್ಲಿ ಬಾಕ್ಸ್ನಾಗ ಇಟ್ಟಿನಿ, ಫುಲ್ ಒಣಗ್ಯಾವ್ರಿ ಇವು. ಅವನ್ನ ಈ ಕಡೆ ಸೈಡಿಗೆ ಇಟ್ಟು ನೋಡಿರಿ, ಮ್ಯಾಗ ಬರೋರ್ಗು ತೊಂದರೆ ಆಗ್ಬಾರ್ದು ಅಂತೇಳಿ. ಸೊ ಇಲ್ಲಿ ಇವು ಸ್ನೇಹನ್ ಯೂಸ್ ಆಗದೆ ಇರುವಂಥ ಇವು ನೋ ಬುಕ್ ರೀ ಫ್ರೆಂಡ್ಸ್ ಇವು. ಸೊ ಹಾಗಾಗಿ ಇಲ್ಲಿ ಇಟ್ಟಿನ ಹೊಲಿ ಹಚ್ಚತ್ನ್ಯಾಗ ಬರ್ತಾವಂತೇಳಿ. ಕೆಲವೊಂದಿಷ್ಟು ಪ್ಲಾಸ್ಟಿಕ್ ಹಾಳೆಗಳು ಇರ್ತಾವಲ್ಲ ರೀ, ಅವನು ಒಳಗಡೆ ತೆಗೆದು ಇಟ್ಟಿರ್ತೀನಿ. ಎಣ್ಣೆವು ಹಾಲಿನವು ಏನಾದರೂ ತೊಗೊಂಡು ಬಂದಿದ್ದು ಕಾಯಿಪಲ್ಯದ ತರಕ್ಕೆ ಹೋದಾಗಿನವು. ಕೆಲವು ಕಡೆ ಬಂದಾಗ್ಯಾವ್ರಿ, ಒಬ್ಬೊಬ್ರು ಕೊಡ್ತಾರೆ ಒಬ್ಬೊಬ್ರು ಕೊಡಲ್ಲ. ಬಟ್ ಹಾಗೆ ಒಕ್ಕಟ್ಟದಕ್ಕಿಂತ ಒಲೆ ಹಚ್ಚಿ ಯೂಸ್ ಮಾಡಿಬಿಟ್ರೆ ಆಯ್ತು ಅಂತೇಳಿ. ಸೊ ಹಾಗಾಗಿ ಇದು ಏನೈತೆ ನೋಡ್ರಿ, ಇದು ಲಕ್ಷ್ಮಿ ಇಟ್ಟ ಕಾಣಿಸ್ತದೆ. ಅದು ಆ ಕಡೆ ಓನರ್ ಎಂಟೇರ್ ಹಳೇದು ತೊಟ್ಲು ರೀ ಅದು. ಬಟ್ ಇದು ಈ ಥರ ಇಟ್ಟು ನೋಡ್ರಿ, ದಮ್ ಹತ್ತಿತ್ತು. ಎರಡು ಸರಿ ಮೂರು ಸರಿ ತಂದಿಟ್ಟೆ. ವಿಡಿಯೋಗೆ ಇನ್ನೂ ಯಾರೆಲ್ಲ ಲೈಕ್ ಕೊಟ್ಟಿಲ್ಲ, ದಯವಿಟ್ಟು ಒಂದು ಲೈಕ್ ಕೊಡಿರಿ. ಹಾಗೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಜೊತೆಗೆ ದಯವಿಟ್ಟು ಶೇರ್ ಮಾಡೋದ್ರ ಮುಖಾಂತರ ಪ್ಲೀಸ್ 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 ನಮ್ಗೆ ಸಪೋರ್ಟ್ ಮಾಡಿರಿ.